ಎಲ್ರಿಗೂ ಜೈ ಭೀಮ್. ಬಂಧುಗಳೇ, ನಾವೀಗ ಕೊತ್ತೂರು ಗ್ರಾಮದ ಮಜಿರೆ ಹನುಮಸಾಗರ ಗೊಲ್ರಟ್ಟಿನಲ್ಲಿ ಇದ್ದೀವಿ.
ಹನುಮಸಾಗರ.
ನೋಡ್ತಾ ಇರ್ಬೋದು, ಅಜ್ಜಿ ಚಿತ್ತಮ್ಮಜ್ಜಿ ಎಂಬತ್ತು ಒಂಬತ್ತು ವರ್ಷ ಆಗೈತೆ ಅಜ್ಜಿಗೆ. ಎಂಬತ್ತು ಒಂಬತ್ತು ವರ್ಷ ಅಂದರೆ ಸ್ವತಂತ್ರ ಪೂರ್ವದಲ್ಲಿ ಅಜ್ಜಿ ಹುಟ್ಟಿರೋದು. ಎಂಬತ್ತೊಂಬತ್ತು ವರ್ಷ ಆದ್ರೂ ಇನ್ನೂ ಅಜ್ಜಿಗೆ ಒಂದು ಪೆನ್ಷನ್ ಬರ್ತಾ ಇರಲಿಲ್ಲ. ನಾವು ಭಾರತೀಯ ಪರಿವರ್ತನಾ ಸಂಘದಿಂದ ಹರಿಹರಪುರದಲ್ಲಿ ಒಂದಷ್ಟು ನಾವು ಈ ಥರ ಕೆಲಸ ಮಾಡಿದಾಗ ನಮ್ಮ ನಾಗರಾಜಣ್ಣವರು, ಹನುಮಂತರಾಯಪ್ಪಣ್ಣವರು ಮತ್ತು ಎಚ್ ಡಿ ಈರಣ್ಣ ಅಂತ ನಮ್ಮ ತಾಲೂಕು ಸಂಯೋಜಕರು ಇವರೆಲ್ಲ ಸೇರ್ಕೊಂಡು ಅಜ್ಜಿಗೂ ಹಿಂಗಿದೆ ಅಂತ ಹೇಳಿದಾಗ ಇಂಥವ್ರಿಗೆ ನಾವು ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ಆರ್ಡರ್ ಕಾಪಿ ಮಾಡಿಸ್ಕೊಂಡು ಇವತ್ತೊಂದು ಅಜ್ಜಿ ಅವ್ರ ಮನೆ ಬಾಗಿಲಿಗೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಏನಾದರೂ ಇದ್ರೂ ನಮ್ಮ ಕೈಲಾದಷ್ಟು ನಾವು ಪ್ರಾಮಾಣಿಕವಾಗಿ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋಂಥ ಕೆಲಸನ ಮಾಡ್ತಾಯಿದ್ದೀವಿ. ಇದಕ್ಕೆ ನಮಗೆ ಸ್ಫೂರ್ತಿ ನಮ್ಮ ಹೈಕೋರ್ಟ್ ವಕೀಲರು, ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದಂಥ ಹರಿರಾಮ್ ಸರ್ ಅವರು. ಈ ರೀತಿ ನಾವು ಎಲ್ಲ ಸಮುದಾಯದಲ್ಲೂ ಬಡವರು ಇರ್ತಾರೆ ಅಂಥವ್ರನ್ನ ಗುರುತಿಸಿ ನೀವು ಕೆಲಸ ಮಾಡಿ ಅಂತ ಹೇಳಿದರೆ ನಿರಂತರವಾಗಿ ನಮ್ಮ ಕೈಲಾದಷ್ಟು ಕೆಲಸ ಮಾಡ್ತೀವಿ. ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.